ನಮೋ ಬ್ರಹ್ಮಣ್ಯ ದೇವಾಯ ದೇವಾಯ ಗೋಬ್ರಾಹ್ಮಣ ಹಿತಾಯ ಚ ಜಗದ್ದಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ಎಲ್ಲರಿಗೂ ನಮಸ್ಕಾರ. ಇಂದು ಉಪನಿಷತ್ ಕಥಾವಲಿಯಲ್ಲಿ ಇನ್ನೊಂದು ವಿಚಾರವನ್ನು ನಾವು ಕೇಳೋಣ. ಪುರಾತನ ಕಾಲದಲ್ಲಿ ಬಾಲಾಕಿ ಎಂಬ ಬ್ರಾಹ್ಮಣನಿದ್ದನು. ಅವನು ಗಾರ್ಗ್ಯ ಗೋತ್ರದವನಾದುದರಿಂದ ಅವನಿಗೆ ಗಾರ್ಗ್ಯನೆಂದು ಹೇಳುತ್ತಿದ್ದರು. ಪೂರ್ಣ ಬ್ರಹ್ಮಜ್ಞಾನವಿಲ್ಲದಿದ್ದರೂ ಅವನು ಒಳ್ಳೆಯ ವಕ್ತೃತ್ವಶಾಲಿಯು. ಆ ಮೂಲಕ ಅವನು ಬಹಳ ಗರ್ವಿಷ್ಠನಾಗಿದ್ದನು. ತನ್ನಂಥ ವ್ಯಾಖ್ಯಾನಕಾರರು ಯಾರೂ ಇಲ್ಲವೆಂದು ಅವನು ತಿಳಿದಿದ್ದನು. ಒಮ್ಮೆ ಸಂಚರಿಸುತ್ತಿರುವಾಗ ಅವನು ಕಾಶಿ ದೇಶದ ಅರಸನಾದ ಅಜಾತಶತ್ರುವಿನ ಬಳಿಗೆ ಹೋದನು. ಅಲ್ಲಿ ಆ ಅರಸನಿಗೆ ಅವನು, ಹೇ ರಾಜ, ನಾನು ನಿನಗೆ ಬ್ರಹ್ಮಜ್ಞಾನವನ್ನು ಹೇಳುವೆನು, ಕೇಳುವಂಥವನಾಗು ಎಂದನು. ಜ್ಞಾನಿಯಾದ ಅರಸನು ಆ ಬ್ರಾಹ್ಮಣನ ಈ ದರ್ಪೋಕ್ತಿಯನ್ನು ಕೇಳಿ ಆಶ್ಚರ್ಯಚಕಿತನಾದನು. ಆದರೆ ದಕ್ಷಿಣೆಯ ಆಶೆಯಿಂದ ಬಂದ ಬ್ರಾಹ್ಮಣನನ್ನು ವ್ಯರ್ಥ ಏಕೆ ನೋಯಿಸಬೇಕು ಎಂಬ ಭಾವನೆಯಿಂದ ಆ ಕ್ಷತ್ರಿಯ ಕ್ಷೇತ್ರನು ಹೇಳುತ್ತಾನೆ, ಪೂಜ್ಯ, ಈ ನಿನ್ನ ಮಾತಿಗಾಗಿಯೇ ನಾನು ನಿನಗೆ ಒಂದು ಸಾವಿರ ಆಕಳುಗಳನ್ನು ಕೊಡುವೆನು. ಜನಕರಾಜನು ಅತಿ ಉದಾರನಿರುವುದರಿಂದ ಜನಕ ಜನಕ ಎಂದು ಜನರು ಅವನ ಮೇಲೆ ಮುಗಿಬೀಳುವರು. ನೀನು ಈಗ ಈ ದಕ್ಷಿ ನನ್ನ ಕಡೆಗೆ ದಕ್ಷಿಣೆಯ ಆಸೆಯಿಂದ ಬಂದಿರುವೆ. ನಾನು ನಿನಗೆ ಜನಕರಾಜನಷ್ಟು ಕೊಡಲಾರೆನು, ಆದರೂ ನನ್ನ ಕೈಯಲ್ಲಾದ ಮಟ್ಟಿಗೆ ಕೊಡುವೆನು. ಅದನ್ನು ದಯವಿಟ್ಟು ಸ್ವೀಕರಿಸುವಂಥವನಾಗು ಎನ್ನುತ್ತಾನೆ. ಈ ಉದಾರ ಭಾಷಣವನ್ನು ಕೇಳಿ ಬ್ರಾಹ್ಮಣನು ಸಂತುಷ್ಟನಾದನು ಮತ್ತು ಬ್ರಹ್ಮಜ್ಞಾನವನ್ನು ಹೇಳಲಾರಂಭಿಸಿದನು. ದಾನಶೂರನೇ, ಈ ಆದಿತ್ಯನಲ್ಲಿರುವ ಪುರುಷನನ್ನೇ ನಾನು ಬ್ರಹ್ಮನೆಂದು ಉಪಾಸಿಸುತ್ತಿರುವೆನು ಎಂದು ಬಾಲಾಕಿಯು ನುಡಿದನು. ಅಜಾತಶತ್ರುವು ವಿನಯದಿಂದ, ಬಾಲಾಕಿಯೇ, ನನಗೆ ತಿಳಿದ ಮಟ್ಟಿಗೆ ಅವನು ಬ್ರಹ್ಮನಲ್ಲ, ಆ ಪುರುಷನು ಎಲ್ಲ ಭೂತಗಳ ಶ್ರೇಷ್ಠ ಅರಸನು ಮಾತ್ರ. ಈ ಭಾವದಿಂದ ನಾನು ಅವನನ್ನು ಉಪಾಸಿಸುವೆನು. ಈ ಉಪಾಸನೆಯಿಂದ ಉಪಾಸಕನು ಎಲ್ಲ ಭೂತಗಳ ಅರಸನಾಗಬಲ್ಲನು, ಬ್ರಹ್ಮಜ್ಞಾನದಿಂದ ಮುಕ್ತನಾಗುವಂತೆ ಮುಕ್ತನಾಗಲರಿಯನು ಎನ್ನುತ್ತಾನೆ. ಇದನ್ನು ಕೇಳಿ ಬಾಲಾಕಿಯು, ನಾನು ಚಂದ್ರನಲ್ಲಿರುವ ಪುರುಷನೇ ಬ್ರಹ್ಮನೆಂದು ಅವನನ್ನು ಉಪಾಸಿಸುವೆನು ಎಂದಾಗ ಪ್ರತಿಯಾಗಿ ಅಜಾತಶತ್ರುವು, ಬ್ರಾಹ್ಮಣೋತ್ತಮ, ಹೀಗೆ ಹೇಳಬೇಡ, ಯಾಕೆಂದರೆ ಅವನು ಬ್ರಹ್ಮನಲ್ಲ, ಅವನು ಸೋಮರಾಜನು, ಶುಭ್ರ ವಸ್ತ್ರ ಪರಿಧಾನ ಮಾಡಿದ ಶ್ರೇಷ್ಠ ದೇವತೆಯು. ಅವನು ಪುತ್ರ ಪೌತ್ರರನ್ನು ದಯಪಾಲಿಸುವನು, ಅಕ್ಷಯ ಅನ್ನವನ್ನು ಕೊಡಬಲ್ಲನು. ಆದರೆ ಅವನು ಉಪ್ ಉಪಾಸನೆಯಿಂದ ಮುಕ್ತಿಯ ಆಶೆ ಮಾಡುವುದು ವ್ಯರ್ಥವು ಎನ್ನುತ್ತಾನೆ. ಗಾರ್ಗ್ಯನು ಪುನಃ, ವಿದ್ಯುತ್ತಿನಲ್ಲಿರುವ ಪುರುಷನು ವಿಶೇಷನನ್ನು ನಾನು ಬ್ರಹ್ಮನೆಂದು ಉಪಾಸಿಸುವೆನು, ಇದಕ್ಕೇನೆನ್ನುವೆ ಎಂದಾಗ ಅಜಾತಶತ್ರುವು, ಇದನ್ನು ಕೂಡ ನಾನು ಒಪ್ಪಲಾರೆನು. ತೇಜಸ್ವರೂಪವೆಂದು ಆ ದೇವತೆಯನ್ನು ನಾನು ಉಪಾಸಿಸುವೆನು. ತೇಜವು ತೇಜಸ್ವಿ ಪ್ರಜೆಗಳ ಪ್ರಾಪ್ತಿಯು ಈ ಉಪಾಸನೆಯ ಫಲಗಳು, ಇದರಿಂದ ಮುಕ್ತಿಯೆಲ್ಲಿಯದು ಎಂದು ಪ್ರಶ್ನಿಸುತ್ತಾನೆ. ಅರಸನ ಮಾರುತ್ತರಗಳನ್ನು ಕೇಳಿ ಬ್ರಾಹ್ಮಣನು ವಿಸ್ಮಿತನಾದನು. ಇನ್ನು ನಿರುತ್ತರನಾಗುವ ಪ್ರಸಂಗವು ತನ್ನ ಮೇಲೆ ಬರುವುದು ಎಂಬ ಭಯವು ಅವನಲ್ಲಿ ಉಂಟಾಯಿತು. ಅರಸನು ತನಗಿಂತ ಜ್ಞಾನಿ ಇರುವನೆಂದು ಅವನಿಗೆ ಹೊಳೆಯಿತು. ಆದರೆ ತನ್ನ ಒಣ ಹೆಮ್ಮೆಯ ಮೂಲಕ ಈ ಮಾತನ್ನು ಅವನು ಹೇಗೆ ಒಪ್ಪಬಲ್ಲ? ಪುನಃ ಪ್ರಯತ್ನ ಮಾಡಬೇಕೆಂದು ಬಾಲಾಕಿಯು ಕ್ರಮವಾಗಿ ಆಕಾಶದಲ್ಲಿ, ವಾಯುವಿನಲ್ಲಿ, ಅಗ್ನಿಯಲ್ಲಿ, ಆಪ್ಸಿನಲ್ಲಿ, ಆದರ್ಶನಲ್ಲಿ ಕಾಣುವ ಪುರುಷನೇ ಬ್ರಹ್ಮನೆಂದು ನಾನು ಉಪಾಸಿಸುವೆನು ಎಂದು ಹೇಳುತ್ತಾನೆ. ಅಜಾತಶತ್ರು ಕ್ರಮವಾಗಿ ಇವುಗಳನ್ನೆಲ್ಲ ಯಥಾಯೋಗ್ಯ ಉತ್ತರಗಳನ್ನು ಕೊಟ್ಟನು. ಈ ವಸ್ತುಗಳಲ್ಲಿ ಕಾಣುವ ಪುರುಷರು ಬ್ರಹ್ಮವಲ್ಲ, ಇವೆಲ್ಲ ಬೇರೆ ಬೇರೆ ದೇವತೆಗಳು, ವಿವಿಧ ಫಲಗಳನ್ನು ಕೊಡುವ ಸಾಮರ್ಥ್ಯವುಳ್ಳವರು ಹೊರತು ಈ ದೇವತೆಗಳ ಉಪಾಸನೆಯಿಂದ ಮುಕ್ತಿಯು ಸಿಗದು ಎಂದು ಅರಸನು ತನ್ನ ಸಿದ್ಧಾಂತವನ್ನು ಹೇಳಿದನು. ಇಷ್ಟೆಲ್ಲ ವಾದ ವಿವಾದವಾದರೂ ಬಾಲಾಕಿಯು ತನ್ನ ಜ್ಞಾನಿ ಎನಿಸಿಕೊಳ್ಳಬೇಕು ಎನ್ನುವಂತಹ ಹವಣಿಕೆಯನ್ನು ಬಿಡಲಾರದೆ ಹೋದನು. ಪೂರ್ಣ ಜ್ಞಾನವನ್ನು ಅರಿತವನಂತೆ ನಟಿಸಿ ಮತ್ತೆ ಅವನು ಅಜಾತಶತ್ರುವಿನಿಗೆ, ಮನುಷ್ಯನು ತನ್ನ ಮುಂದೆ ಹೊರಟನೆಂದರೆ ಅವನ ಹಿಂದೆ ಆಗುವ ಸಪ್ಪಳವೇ ಬ್ರಹ್ಮನೆಂದು ನಾನು ಉಪಾಸಿಸುವೆನು ಎನ್ನುತ್ತಾನೆ. ಬಾಲಾಕಿಯೇ, ಅದು ಪ್ರಾಣದೇವತೆಯೇ ಹೊರತು ಬ್ರಹ್ಮವಸ್ತುವಲ್ಲ. ಪ್ರಾಣದೇವತೆಯು ಉಪಾಸನೆಯಿಂದ ಮನುಷ್ಯನು ಆಯುಷ್ಯವಂತನಾಗುವನು, ಬಹುಕಾಲ ಬಾಳುವನು ಮತ್ತು ಅಪಮೃತ್ಯುವಿಗೆ ತುತ್ತಾಗನು. ಇದಕ್ಕೂ ಹೆಚ್ಚಿನದೇನು ಇದರಿಂದ ಪ್ರಾಪ್ತವಾಗಲಾಗದು ಎನ್ನುತ್ತಾನೆ ಅಜಾತಶತ್ರು. ಆಗ ಬಾಲಾಕಿಯು ಛಾಯಾಮಯ ಪುರುಷನೇ ಬ್ರಹ್ಮನು, ನಾನು ಅವನನ್ನು ಬ್ರಹ್ಮನೆಂದು ಉಪಾಸಿಸುವೆನು ಎಂದಾಗ ಬ್ರಾಹ್ಮಣವರನೇ, ಅವನು ಮೃತ್ಯು ಎನಿಸುವನು, ಅವನ ಉಪಾಸನೆಯು ದೀರ್ಘಾಯುಷ್ಯದಾಯಿಯು, ಅವನು ಬ್ರಹ್ಮನಲ್ಲ, ಅವನ ಉಪಾಸನೆಯಿಂದ ಮೋಕ್ಷ ಪದವಿ ಪ್ರಾಪ್ತವಾಗದು ಎನ್ನುತ್ತಾನೆ. ಕೊನೆಗೆ ಅತ್ಯಂತ ಕಠಿಣ ಪ್ರಸಂಗದಲ್ಲಿ ವೀರನು ಬ್ರಹ್ಮಾಸ್ತ್ರವನ್ನು ಎಸೆಯುವಂತೆ ಬಾಲಾಕಿಯು ಈ ಆತ್ಮನಲ್ಲಿರುವ ಪುರುಷನೇ ಬ್ರಹ್ಮನೆಂದು ನಾನು ಉಪಾಸಿಸುವೆನು, ಇದು ಕೊನೆಯ ಮಾತು, ಇದರಾಚೆಗೆ ನೀನು ಹೋಗಲಾರಿ ಎಂದು ತನ್ನ ಮಾತನ್ನು ಅಜಾತಶತ್ರು ಒಪ್ಪುವನೆಂದು ಆ ಬ್ರಾಹ್ಮಣನು ಭಾವಿಸುತ್ತಾನೆ. ಆದರೆ ಆತ್ಮನಲ್ಲಿರುವ ಪುರುಷನನ್ನು ಆತ್ಮವಂತನೆಂದು ನಾನು ಉಪಾಸಿಸುವೆನು, ಈ ಉಪಾಸನೆಯಿಂದ ಉಪಾಸಕನು ಆತ್ಮವಂತನಾಗಬಲ್ಲನು, ಅವನ ಪ್ರಜೆಗಳು ಆತ್ಮವಂತರಾಗಬಲ್ಲರು ಎಂದು ಅರಸನು ನುಡಿದನು. ಇದನ್ನು ಕೇಳಿ ಬಾಲಾಕಿಯು ಬಾಯಿ ಮುಚ್ಚಿಕೊಂಡು ಸ್ವಸ್ಥ ಕುಳಿತನು. ಆಗ ಅರಸನು, ಬಾಲಾಕಿ, ಮುಗಿಯಿತೆ ನಿನ್ನ ಮಾತು ಎಂದು ಕೇಳಿದನು. ನಿರುಪಾಯನಾಗಿ ಏನೂ ತೋಚದೆ ಮುಗಿಯಿತು, ಇದರಾಚೆ ನಾನೇನು ಅರಿಯೇ ಎಂದು ಬ್ರಾಹ್ಮಣನು ತಲೆಬಾಗಿ ನುಡಿದನು. ಮತ್ತು ನನಗೆ ಇನ್ನು ನಿಜವಾದ ಬ್ರಹ್ಮಜ್ಞಾನವನ್ನು ಹೇಳು ಎಂದು ವಿದ್ಯಾ ವಿದ್ಯಾಭಿಕ್ಷೆಯನ್ನು ಅವನು ಕೇಳುತ್ತಾನೆ. ಆಗ ರಾಜನು ಓರ್ವ ಬುದ್ಧಿವಂತ ಬ್ರಾಹ್ಮಣನು ತನ್ನ ಕಡೆಗೆ ಜ್ಞಾನಭಿಕ್ಷೆಯನ್ನು ಬೇಡುವುದು ಆ ಕ್ಷತ್ರಿಯ ಕ್ಷೇತ್ರ ಶ್ರೇಷ್ಠನಿಗೆ ಸರಿ ಬರಲಿಲ್ಲ. ಆದುದರಿಂದ ಸ್ವಾಮಿನ್, ಇದು ಪ್ರತಿಲೋಮವಾಗುವುದು, ನೀರು ಏರಿಯ ಮೇಲೆ ಹರಿದಂತಾಗುವುದು ಎಂದು ಅರಸನು ಗುಣಗುಟ್ಟಿದನು. ಆದರೆ ಮಾಡುವುದೇನು, ಪ್ರಸಂಗವೇ ಹಾಗೆ ಬಂದಿತು. ಸ್ವಲ್ಪ ಹಿಂಜರಿದಂತೆ ಮಾಡಿ ಕೊನೆಗೆ ಅರಸನು ಎದ್ದು ಬಾಲಾಕಿಯ ಕೈ ಹಿಡಿದು ಅವನನ್ನು ಒಬ್ಬ ಮಲಗಿದ ಮನುಷ್ಯನ ಹತ್ತಿರ ಕರೆದೊಯ್ದನು. ಅಲ್ಲಿ ಮಲಗಿದವನ ಹೆಸರುಗೊಂಡು, ಎಲೈ ಸೋಮನೆ, ಏಳುವಂತವನಾಗು ಎಂದು ಎಬ್ಬಿಸಿದನು. ಅಷ್ಟರಿಂದ ಅವನು ಏಳಲಿಲ್ಲ. ಆಗ ಅವನನ್ನು ಕೈಯಿಂದ ಅಲುಗಾಡಿಸಿ ಎಬ್ಬಿಸಲು ಅವನು ಎದ್ದನು. ಆಗ ಅಜಾತಶತ್ರುವು, ಹೇ ಬಾಲಾಕಿಯೇ, ಈಗ ಮಲಗಿದವನೇ ಈ ಸೋಮನಲ್ಲಿಯ ವಿಜ್ಞಾನಮಯ ಪುರುಷನು. ಅವನು ಮಲಗಿದ್ದನು ಎಂಬುದರ ಅರ್ಥವೇನು ಬಲ್ಲೆಯ? ನಾನು ಅವನನ್ನು ಹೆಸರಿನಿಂದ ಕರೆದಾಗ ಅವನು ಎಲ್ಲಿ ಹೋಗಿದ್ದನು, ಇದನ್ನು ಅರಿತಿರುವೆಯಾ? ಕೈಯಿಂದ ಸೋಮನ ದೇಹವನ್ನು ಅಲುಗಾಡಿಸಲು ಆ ವಿಜ್ಞಾನಮಯ ಪುರುಷನು ಎಲ್ಲಿಂದ ಬಂದನು, ಇದನ್ನು ಹೇಳಬಲ್ಲೆಯಾ ಎಂಬ ಪ್ರಶ್ನೆಗಳನ್ನು ಕೇಳಿದನು. ಬಾಲಾಕಿಯು ಸಮರ್ಪಕ ಉತ್ತರಗಳನ್ನು ಕೊಡಲಾರದೆ ಉತ್ಕಂಠಿತನಾಗಿ ಸುಮ್ಮನಿದ್ದನು. ಅದನ್ನು ನೋಡಿ ಅರಸನು, ಬಾಲಾಕಿಯೇ, ನಾನು ಎಲ್ಲ ಪ್ರಶ್ನೆಗಳನ್ನು ಬಿಡಿಸಿ ಹೇಳುವೆನು, ಚಿಟ್ಟಗೊಟ್ಟು ಕೇಳು. ಈ ಸೋಮನೆಂಬ ಮನುಷ್ಯನ ಶರೀರವು ಮಲಗಿದಂತೆ ಕಂಡರೂ ನಿಜವಾಗಿಯೂ ಮಲಗಿದವನು ಈ ಶರೀರದಲ್ಲಿ ಅಂತರ್ಗತವಾದ ವಿಜ್ಞಾನಮಯ ಪುರುಷನು. ಪ್ರಾಣಗಳ ಚೇತನ ಸಾಮರ್ಥ್ಯವೆಲ್ಲ ಸೆಳೆದುಕೊಂಡು ಅವನ ಅಂತರ್ಹೃದಯದಲ್ಲಿರುವ ಆಕಾಶದಲ್ಲಿ ಮಲಗುವನು. ಈಗ ಈ ಮನುಷ್ಯನು ಮಲಗಿರುವನು ಎಂದು ಜನ ಅನ್ನುವರು. ಈ ಕಾಲಕ್ಕೆ ಕಾಣುವ, ಕೇಳುವ, ನುಡಿಯುವ, ಬಗೆಯುವ ಶಕ್ತಿಗಳೆಲ್ಲ ಆ ಜ್ಞಾನಮಯ ಪುರುಷನೇ ಸೆಳೆದುಕೊಂಡಿರುವುದರಿಂದ ಆ ಶಕ್ತಿಗಳ ಕ್ರಿಯೆಯೆಲ್ಲ ನಿಂತು ಹೋಗುವು. ಆ ಪುರುಷನು ಸ್ವಪ್ನಲೋಕದಲ್ಲಿ ಸಂಚರಿಸುವಾಗ ಈ ಶಕ್ತಿಗಳೆಲ್ಲ ಅವನೊಡೆಯ ಇರುವು. ಅರಸನು ತನ್ನ ರಾಜ್ಯದಲ್ಲಿ ಸಂಚರಿಸುವಾಗ ಅವನ ಪರಿವಾರವೆಲ್ಲ ಅವನ ಸಂಗಡವೇ ಇರುವಂತೆ ಶಕ್ತಿಗಳು ಸ್ವಪ್ನಲೋಕದಲ್ಲಿ ಅವನು ಸಂಚರಿಸುವಾಗ ಅವನೊಡನೆ ಇರುವುದು. ಅವನು ಆ ಲೋಕದಲ್ಲಿ ಒಳಿತು ಕೆಡುಕು, ಉಚ್ಚ ನೀಚ ಮುಂತಾದ ಬೇಕಾದ ಸೋಗುಗಳನ್ನು ಹಾಕಿಕೊಂಡು ವಿಹರಿಸುವನು. ಅವನು ಸುಷುಪ್ತ ಸ್ಥಿತಿಯನ್ನು ಹೊಂದಿದಾಗ ದೇಹದೊಳಗೆ ಎಲ್ಲೆಲ್ಲಿಯೂ ಪಸರಿಸಿದ ಎಪ್ಪತ್ತೆರಡು ಸಾವಿರ ನಾಡಿಗಳಲ್ಲಿರುವ ಸಂವೇದನಾ ಶಕ್ತಿಯೆಲ್ಲ ಸೆಳೆದುಕೊಂಡು ಹೃದಯದ ಹತ್ತಿರವಿರುವ ಪುರೀತತ್ ಎಂಬ ಕೋಶದಲ್ಲಿ ಮಲಗಿರುವನು. ಒಂದು ಎಳೆಯ ಹಸುಕೂಸು, ಇಲ್ಲವೇ ದೊಡ್ಡ ಅರಸನು, ಇಲ್ಲವೇ ಮಹಾಜ್ಞಾನಿಯಾದ ಬ್ರಾಹ್ಮಣನು ನಿಶ್ಚಿಂತೆಯಿಂದ ಪರಮ ನಿದ್ರಾಸುಖವನ್ನು ಅನುಭವಿಸುವಂತೆ ಈ ವಿಜ್ಞಾನಮಯ ಪುರುಷನು ಆನಂದದಿಂದ ಮಲಗುವನು.
ಎಷ್ಟೆಂದು ಹೇಳಬೇಕು ಈ ವಿಜ್ಞಾನ ಪುರುಷನ ಮಹಿಮೆಯನ್ನು? ಜೇಡ ಹುಳದಿಂದ ತಂತುಗಳು, ಬೆಂಕಿಯಿಂದ ಚಿಕ್ಕ ಸ್ಫುಲಿಂಗಗಳು ಹೊರಹೊಮ್ಮುವಂತೆ ಎಲ್ಲ ಪ್ರಾಣಗಳು, ಸಕಲ ಲೋಕಗಳು, ದೇವಾದಿ ದೇವತೆಗಳೆಲ್ಲ ಈ ವಿಜ್ಞಾನಮಯ ಪುರುಷನಿಂದಲೇ, ಆತ್ಮನಿಂದಲೇ ಹುಟ್ಟುವವು. ಪ್ರಾಣವು ಸತ್ಯವಸ್ತು ಎಂಬುದರಲ್ಲಿ ಸಂಶಯವಿಲ್ಲ. ಆದರೆ ಆತ್ಮವಸ್ತು ಅದರಾಚೆಗಿನ ಪರಾತ್ಪರ ಸತ್ಯ ವಸ್ತುವು, ಅದೇ ಬ್ರಹ್ಮವು. ಅದರ ಪೂರ್ಣಜ್ಞಾನದಿಂದ, ಅದರ ಉತ್ಕಟ ಉಪಾಸನೆಯಿಂದ ಮೋಕ್ಷವು ಎನ್ನುತ್ತಾನೆ. ಈ ರೀತಿ ಅಜಾತಶತ್ರುವು ಹೇಳಿದ ಬ್ರಹ್ಮಜ್ಞಾನವನ್ನು ಕೇಳಿ ಬಾಲಾಕಿಯ ಹೆಮ್ಮೆಯು ಹಿಂಗಿತು. ಅವನು ಮುಂದೆ ಅಂತರ್ಮುಖಿ ವೃತ್ತಿಯುಳ್ಳವನಾಗಿ ಮತ್ತು ಸಾಧನೆಯಿಂದ ಆತ್ಮ ಸಾಕ್ಷಾತ್ಕಾರವನ್ನು ಪಡೆದು ಆಮರಣವು ಸರ್ವಲೋಕ ಹಿತದಕ್ಷನಿದ್ದು ಧನ್ಯನಾದನು. ನಮಸ್ಕಾರ. ನಾಳೆ ಇನ್ನೊಂದು ವಿಚಾರದೊಂದಿಗೆ ನಾವು ಭೇಟಿಯಾಗೋಣ.